ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಯಜಮಾನ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದಂತ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್,
ಮೊದಲಿಗೆ ಇಲ್ಲಿ ರಾಯ್ ಕೇಳ್ತಾ ಇರ್ತಾನೆ ತಾತನ ಹತ್ರ, ಮಿಡಲ್ ಕ್ಲಾಸ್ ಜೀವನ ಇಷ್ಟೊಂಥರ ಪಾಠ ಕಲಿಸುತ್ತಾ ಸರ್ ಅಂತ ಕೇಳ್ತಾ ಇರ್ಬೇಕಾದ್ರೆ, ಹೌದಾ, ಮಿಡಲ್ ಕ್ಲಾಸ್ ಜೀವನ ಇದೆಯಲ್ಲಪ್ಪ, ಇದು ದೊಡ್ಡ ಒಂದು ಯೂನಿವರ್ಸಿಟಿ ಆಯಿತಾ, ಎಜುಕೇಷನ್ ಕೊಡೋ ಯೂನಿವರ್ಸಿಟಿಗೂ ಇದಕ್ಕೂ ಏನು ಸಂಬಂಧ ಅಂತ ಅಂದರೆ ರಾಯ್ ಏನು ಗೊತ್ತಾ, ಅಲ್ಲಿ ಪಾಠ ಹೇಳ್ಕೊಟ್ಟು ಪರೀಕ್ಷೆನ ಕೊಡ್ತಾರೆ, ಆದರೆ ಇಲ್ಲಿ ಪರೀಕ್ಷೆನ ಕೊಟ್ಟು ಪಾಠನ ಹೇಳ್ಕೊಡ್ತಾ ಇರ್ತಾರೆ.
ಈ ಇದು
ಇದೇ ಕಣಪ್ಪ ವ್ಯತ್ಯಾಸ ಆಯಿತಾ. ಈ ಮಿಡಲ್ ಕ್ಲಾಸ್ ಲೈಫಲ್ಲಿ ಆರು ಕೇರಲ್ಲ ಮೂರು ಕಿಳಿಯಲ್ಲ, ಒಂದೊಂದು ರೂಪಾಯಿದು ಮಹತ್ವ ಏನು ಅಂತ ಇಲ್ಲಿ ಮಿಡಲ್ ಕ್ಲಾಸ್ ಲೈಫಲ್ಲಿ ಹೇಳ್ಕೊಡ್ತಾರೆ ಅಂತ ಇಲ್ಲಿ ತಾತ ರಾಯ್ಗೆ ಹೇಳ್ತಾ ಇರ್ತಾರೆ. ಏನು ಗೊತ್ತಾರ, ಈ ಮಿಡ್ಲ್ ಕ್ಲಾಸ್ ಲೈಫ್ ಯಾವ ಥರ ಅಂತ ಅಂದರೆ ದುಡ್ಡಿಗೆಲ್ಲ ತುಂಬ ಲೆಕ್ಕ ಹಾಕ್ತಾರೆ.
ಏನು
ಇವಾಗ ಎಂಬತ್ತು ರೂಪಾಯಿ ಕೊಟ್ಟು ಆಟೋದಲ್ಲಿ ಹೋಗೋಕ್ಕಿಂತ ಇಪ್ಪತ್ತು ರೂಪಾಯಿ ಕೊಟ್ಟು ಬಸ್ಸಲ್ಲಿ ಹೋಗಿ ಅರುವತ್ತು ರೂಪಾಯಿ ಉಳಿಸ್ಬೋದಲ್ಲ ಅಂತ, ಅದರಲ್ಲಿ ಜೀವನ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡ್ತಾರೆ. ಇನ್ನೊಂದು ಕಡೆ ನಾವು ಸ್ವಲ್ಪ ತಲೆನೋವು ಬಂದರೆ ಎಲ್ಲಿಗೆ ಹೋಗೋಣ, ಯಾವ ಹಾಸ್ಪಿಟ್ಲಿಗೆ ಹೋಗೋಣ, ಕಾರಲ್ಲಿ ಹೋಗೋಣ, ಅದರಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತೀವಿ. ಆದರೆ ಅವರು ಆ ಥರ ಎಲ್ಲ ಆಯಿತಾ, ಮನೇಲೇ ಮದ್ದನ್ನು ಕಂಡಿಡ್ತಾರೆ. ಅವರಿಗೆ ಅಷ್ಟು ಭಯ ಇರುತ್ತೆ, ಕಾಳಜಿನೂ ಇರುತ್ತೆ ಅಂದಾಗ, ಅಲ್ಲ ಸರ್ ಹಾಸ್ಪಿಟ್ಲಿಗೆ ಹೋಗೋದೇ ಭಯ ನಿವಾರಣೆ ಮಾಡೋಕ್ಕೆ ಅಂದಮೇಲೆ ಇವ್ರು ಯಾಕೆ ಯೋಚನೆ ಮಾಡ್ತಾರೆ ಅಂತ ರಾಯ್ ಕೇಳ್ತಾ ಇರ್ತಾನೆ. ಆವಾಗ ತಾತ ಹೇಳ್ತಾರೆ, ಹಾಸ್ಪಿಟ್ಲಿಗೆ ಹೋದರೆ ತುಂಬ ಅವರಿಗೆ ಭಯ ಇರುತ್ತೆ, ಎಕ್ಸ್ರೇ ಮಾಡಿಸಿ, ಬ್ಲಡ್ ಟೆಸ್ಟ್ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ, ಎಮ್ ಆರ್ ಐ ಮಾಡಿಸಿ, ನಿಮಗೆ ಬ್ರೈನ್ ಟ್ಯೂಮರ್ ಇದೆ, ಆಪ್ರೇಷನ್ ಮಾಡಬೇಕು ಅಂತ ಇದೆಲ್ಲ ಹೇಳಿದಾಗ ಅವರಿಗೆ ತುಂಬ ಭಯ ಆಗುತ್ತೆ. ಆವಾಗ ಮನೆ ಮದ್ದನ್ನ ಅವರು ಹುಡ್ಕೊಂಡಿರ್ತಾರೆ ಆಯಿತಾ. ನಿಜವಾಗ್ಲೂ ಮಿಡಲ್ ಕ್ಲಾಸ್ ಲೈಫಿಂದ ನಾವು ಕಲಿಯೋದು ತುಂಬ ಅಂದರೆ ತುಂಬಾ ಇದೆ. ಹೇಳೋಕೆ ಹೋದರೆ ಎಷ್ಟು ಟೈಮ್ ಆದರೂ ಸಾಲದು ಅಂತ ಹೇಳ್ತಾ ಇರ್ತಾರೆ.
ಅಂಥ
ಜೀವನದ ವಿಶೇಷವಾದ ಎಷ್ಟೋ ತಿಳುವಳಿಕೆಗಳನ್ನು ನನ್ನ ಮೊಮ್ಮಗಳು ಕಲಿತಿದ್ದಾಳೆ ಅನ್ನೋದು ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಇಲ್ಲಿ ತಾತ ಹೆಮ್ಮೆ ಪಡ್ತಾ ಇರ್ತಾರೆ. ಇಲ್ಲಿವರೆಗೂ ಯಾವ ಯೂನಿವರ್ಸಿಟಿಲೂ ಅವಳು ಪಾಠ ಕಲಿಯೋಕ್ಕಾಗ್ದದ್ದನ್ನು ಈ ಮಿಡಲ್ ಕ್ಲಾಸ್ ಅನ್ನೋ ಯೂನಿವರ್ಸಿಟಿಲಿ ಅವಳು ಚೆನ್ನಾಗಿ ಕಲಿತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾರೆ.
ನೋಡು
ರಾಯ್, ಅವಳು ಬಿಂದಿಗೆ ಇಟ್ಕೊಂಡು ಬೀದಿಗೆ ನಿಂತಿದ್ದಾಳೆ ಅಂತ ಅಂದರೆ ಆ ವಿಶ್ವವಿದ್ಯಾನಿಲಯಕ್ಕೆ ಎಂಟ್ರಿ ಕೊಟ್ಟಿದ್ದಾಳೆ ಅಂತಲೇ ಅರ್ಥ ಅಂತ ಖುಷಿಯಿಂದ ಇಲ್ಲಿ ತಾತ ಹೇಳ್ತಾ ಇರ್ತಾರೆ. ಏನು ಗೊತ್ತಾ, ಆ ವಿಶ್ವವಿದ್ಯಾನಿಲಯಕ್ಕೆ ಎಂಟ್ರಿ ಕೊಟ್ಟಿದ್ದಾಳಲ್ವಾ, ಅದರಲ್ಲಿ ಏನಾದ್ರು ಪಾಠ ಕಲಿತ್ರೆ ಅವಳು ಜೀವನದುದ್ದಕ್ಕೂ ಸಹ ಉದ್ಧಾರ ಹಾಗೆ ಆಗ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಜಾನ್ಸಿ ಕೋಪ ಮಾಡ್ಕೊಂಡು ಎರಡು ಬಿಂದಿಗೆ ತಗೊಂಡು ನೀರು ಹಿಡಿತಕ್ಕೆ ಬರ್ತಾಳೆ. ಅಲ್ಲಿ ಬೇರೆಯವ್ರ ಬಿಂದಿಗೆನ ತೆಗೆದು ಇಟ್ಬಿಟ್ಟು ನೀರು ಹಿಡ್ಕೋತಾ ಇರ್ತಾಳೆ. ಆವಾಗ ಜನ ಹೇಳ್ತಾ ಇರ್ತಾಳೆ, ಯಾವಳೆ ನೀನು, ನಾವು ಲೈನಲ್ಲಿ ನಿಂತ್ಕೊಂಡು ಇವಾಗ ಜಗಳ ಮುಗಿಸಿ ನೀರು ಹಿಡ್ಕೋತಿದ್ದೀವಿ, ಇವಾಗ ನೀನು ಬಂದಿದ್ದೀಯ ಅನ್ಬೇಕಾದ್ರೆ ಫಸ್ಟು ನಾನು ಹಿಡ್ಕೋತೀನಿ, ಆಮೇಲೆ ಯಾವಳಾರ ಇಟ್ಕೊಳ್ಳಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಏಯ್ ನೀನು ಯಾವಳೆ ಹಂಗನ್ನಕ್ಕೆ ಅಂತ ಎಲ್ಲ ಜಗಳಕ್ಕೆ ಬಿದ್ದಾಗ ಮೊದಲು ನನಗೆ ರೆಸ್ಪೆಕ್ಟ್ ಕೊಡೋದನ್ನು ನೀವು ಕಲ್ತ್ಕೊಳ್ಳಿ ಆಯಿತಾ, ಏಯ್ ಯಾವಳೆ ನೀನು ಅಂತ ಇನ್ನೊಬ್ಳು ಹೇಳ್ಬೇಕಾದ್ರೆ, ನಾನು ರಾಘು ಹೆಂಡ್ತಿ ಮಂಜುಳಾ ಅವ್ರ ಸೊಸೆ ಅಂದಾಗ, ನೀನು ಯಾವಳ ಸೊಸೆ ಆದರೆ ನನಗೇನು ಅಂತ ಅಂದಾಗ, ರೆಸ್ಪೆಕ್ಟ್ ಕೊಡಿ ಫಸ್ಟು, ನಾನೇ ನೀರು ಹಿಡ್ಕೊಳ್ಳೋದು, ಆಮೇಲೆ ಯಾರಾದರೂ ಇಟ್ಕೊಳ್ಳಿ, ನನ್ನ ವಿಷಯಕ್ಕೆ ಬಂದರೆ ಗೊತ್ತಿಲ್ಲ ಏನು ಮಾಡ್ತೀನೋ ಅಂತ ಇಲ್ಲಿ ಜಾನ್ಸಿ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಅಲ್ಲ, ನೀನು ನಮ್ಮನ್ನು ಹೊಡೆಯೋವರೆಗೂ ನಾವೇನು ಕಡಲೆಪುರಿ ತಿಂತಾ ಇರ್ತೀವ ಅಂತ ಅಲ್ಲಿರೋ ಜನ ಹೆಂಗಸರು ಕೇಳ್ತಾ ಇರಬೇಕಾದ್ರೆ, ಮುಚ್ಕೊಂಡು ಕಡಲೆಪುರಿ ತಿನ್ಕೊಂಡು ನಿಂತ್ಕೊಳ್ಳಿ ಆಯಿತಾ, ಆವಾಗಲೇ ನಾನು ನೀರು ಇಟ್ಕೊಳ್ಳೋಕೆ ಬಂದೆ ತಾನೆ, ಸುಮ್ಮನೆ ಕೊಟ್ಟು ಕಳಿಸಿದ್ರೆ ಇಷ್ಟೆಲ್ಲ ಜಗಳನೇ ಆಗ್ತಿರ್ಲಿಲ್ಲ ಅನ್ಬೇಕಾದ್ರೆ, ಏಯ್ ನೀನೇನೆ ಅವಳಿಗೆ ಎದುರ್ತಿದ್ದಿ ಎರಡು ಬಿಡೆ ಅಂತ ಇನ್ನೊಬ್ಳು ಹೇಳ್ತಾ ಇರಬೇಕಾದ್ರೆ, ಇದು ಕರಾಟೆ ಬರುತ್ತಾ ಆಯ್ತಾ, ನನ್ನನ್ನು ಟಚ್ ಮಾಡ್ತೀರಾ ಬನ್ನಿ ನೋಡಿರಂತೆ, ಟಚ್ ಮಾಡಿರುತ್ತೆ ಯಾವ ಥರ ಪಂಚ್ ಕೊಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಇನ್ನೊಬ್ಳು ತೆಗ್ದು ಎಸೆ ಬಿಂದಿಗೆನ ನೋಡೇ ಬಿಡೋಣ ಅನ್ಬೇಕಾದ್ರೆ ಅವಳು ತೆಗ್ದು ಎಸೆಕೆ ಅಂತ ಹೋಗಿದಾಗ ಜಾನ್ಸಿ ಅವ್ರ ಬಿಂದಿಗೆನೆ ತೆಗೆದು ಎಸಿತಾ ಇರ್ತಾಳೆ.
ನನಗೆ
ಆವಾಗ ಇಬ್ಬರೂ ಫೈಟಿಗೆ ಬಿದ್ದುಬಿಡ್ತಾರೆ. ಅಲ್ಲಿರೋ ಜನ ಎಲ್ಲ ಸಹ ಫೈಟಿಗೆ ಬಿದ್ದರೆ ಜಾನ್ಸಿ ಬಿಡ್ದೇ ಎಲ್ಲರಿಗೂ ಸಹ ಎರಡೆರಡು ಬಿಡ್ತಾ ಇರ್ತಾಳೆ. ನೋಡು, ಯಾವಳಾದ್ರೂ ನಾನು ನೀರು ಹಿಡಿಯೋರ್ಗು ಬಂದರೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಜಾನ್ಸಿ ವಾರ್ನ್ ಮಾಡಬೇಕಾದ್ರೆ, ನೀನು ದೊಡ್ಡ ಕಿತ್ತೋದೋಳು ಆಯಿತಾ, ಯಾವಳೆ ನೀನು ನನ್ನ ಜುಟ್ಟೆ ಇಟ್ಕೋತೀಯ ಅಂತ ಮತ್ತೆ ಜಗಳಕ್ಕೆ ಹೋಗ್ತಾ ಇರೋ ಜನಗಳೆಲ್ಲ ಬೈತಾ ಇರ್ತಾರೆ, ಹೆಂಗಸರು ಬೈತಾ ಇರ್ತಾರೆ, ನಿನ್ನ ಕೈಗೆ ಕರಿನಾವು ಕಡಿಯ, ನಿನ್ನ ವಂಶ ಸುತ್ತಾಕೊಂಡೋಗ, ಹಾಗೆ ಹೀಗೆ ಅಂತ ಬಾಯಿ ಬಂದಂಗೆಲ್ಲ ಬೈತಾ ಇರ್ತಾರೆ.
ಇರ್ತಾರೆ.
ಜಾನ್ಸಿ ಮಾತ್ರ ಇದೇನು ಅಂತಿದಾರಲ್ಲ ಅಂತ ಹಾಗೆ ಕೇಳ್ಕೊಂಡು ನಿಂತ್ಕೋತಾಳೆ. ನಿಮ್ಮ ಮನೆ ಹಾಳಾಗೋಗ, ನಿಂಗೆ ವಾಂತಿ ಬರ, ನಿಮ್ಮ ಮನೆ ನಿರ್ವಂಶ ಆಗ್ಲ ಅಂತ ಎಲ್ಲ ಹೇಳ್ತಾ ಇರಬೇಕಾದ್ರೆ ಜಾನ್ಸಿ ಕೋಪ ಮಾಡ್ಕೊಂಡು ಸ್ಟಾಪ್ it, ನೋಡಿ ಏನೇ ಬೈದಿದ್ರು ನೀವು ಕನ್ನಡದಲ್ಲಿ ಬೈರಿ, ಬೇರೆ ಲ್ಯಾಂಗ್ವೇಜಲ್ಲಿ ಏನಾದರೂ ಬಂದರೆ ಸರಿ ಇರಲ್ಲ ಅಂತ ಕೈ ತೋರಿಸಿ ಜಾನ್ಸಿ ಬೈತಾ ಇರಬೇಕಾದ್ರೆ, ಏ ಬಿಣ್ಣಂಗಿತ್ತಿ, ಇದು ಕನ್ನಡದ ಕಣೆ, ಕನ್ನಡದಲ್ಲೇ ಕಣೆ ಬೈತಾ ಇರೋದು, ಇವಾಗ ಬಂದಿರೋಳು ನೀನು ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದನ್ನ ಕಲ್ತ್ಕೊ ಅಂತ ಅಲ್ಲಿರೋ ಹೆಂಗಸು ಹೇಳ್ತಾ ಇರ್ತಾಳೆ. ನನಗೆ ಅರ್ಥ ಆಗಲ್ಲ ಅಂತ ಏನೇನೋ ಬೈತಾ ಇದ್ದೀರಾ, ಪ್ಯಾಚ್ ಬಿದ್ದಿರೋ ರೋಡ್ಗಳ, ಗಲೀಜಾಗಿರೋಗಳ ಚರಂಡಿಗಳ, ಆಕ್ಸಿಡೆಂಟ್ ಆಗಿ ಗ್ಯಾರೇಜ್ ಸೇರಿರೋ ಕಾರ್ಗಳ, ವೇಸ್ಟ್ ತುಂಬಿರೋ ಡಸ್ಟ್ಬಿನ್ಗಳ, ವೈರಸ್ ಅಟ್ಯಾಕ್ ಆಗಿರೋ ಸೆಲ್ ಫೋನ್ಗಳ, ವರ್ಕ್ ಆಗದೇ ಇರೋ ಕೀ ಫೋನ್ ಫೋನ್ಗಳಂತ ಬೈತಾ ಇರ್ಬೇಕಾದ್ರೆ, ಏ ಕಿತ್ತೋದೋಳೆ ಏನೇನೋ ಬೈತಾ ಇದೆಯಾ ಅಂತ ಹೆಂಗಸು ಹೇಳ್ತಾ ಇರ್ಬೇಕಾದ್ರೆ, ಕಿತ್ತೋಗಿರೋ ಪಾತ್ರೆಗಳ, ಮೂಲೆಯಲ್ಲಿ ಬಿದ್ದಿರೋ ಹಳೆ ಚಂಬುಗಳ, ಕಾಫಿ ಕುಡಿದು ಬಿಸಾಕಿರೋ ಹಳೆ ಲೋಟಗಳ, ಮುರಿದೋಗಿರೋ ಬ್ಯಾಸ್ಕೆಟ್ ಬಾಲ್ಗಳ, ಪೀಸ್ ಪೀಸ್ ಆಗಿರೋ ಹಳೆ ಚೇರ್ಗಳ ಅಂತ ಬೈತಾ ಇರಬೇಕಾದ್ರೆ, ಇದೇನೇ ಇವಳು ಹೊಸ ಹೊಸ ಲ್ಯಾಂಗ್ವೇಜ್ ಎಲ್ಲ ಬೈತಾ ಇದ್ದಾಳೆ, ಹೊಸ ಹೊಸದಾಗಿ ಏನೇನೋ ಬೈತಾ ಇದ್ದಾಳೆ ಅಂತ ಅಲ್ಲಿ ಇರೋ ಹೆಂಗಸರಿಗೆ ಕನ್ಫ್ಯೂಸ್ ಹಾಕೊಂಡು ಕೇಳ್ತಾ ಇರ್ತಾರೆ. ಆಗ ಜಾನ್ಸಿ ಹೇಳ್ತಾ ಇರ್ತಾಳೆ, ಇಷ್ಟಕ್ಕೆ ಸುಸ್ತಾದರೆ ಹೆಂಗೆ ಆಯ್ತಾ, ಇನ್ನೂ ಕೇಳ್ಕೊಳ್ಳಿ ಹೇಳ್ತೀನಿ ಅಂತ ಅಂದಾಗ, ನಿಮ್ಮ ಕಣ್ಗಳಿಗೆ ಡಸ್ಟ್ ಬೀಳ, ನಿಮ್ಮ ಬಾಯಿಗೆ ಮಸ್ಕಿಟೋ ಬೀಳ, ರನ್ನಿಂಗ್ ನೋಸ್ ಆಗ್ಲ, ಕಾಫು ಕಫು ಎಲ್ಲ ನಿಮ್ಮ ಬಾಯಿಗೆ ಬಂದು ಬೀಳ, ನಿಮ್ಮೆಲ್ರಿಗೂ ಲೂಸ್ ಮೋಷನ್ ಆಗ್ಲ, ವಾಮಿಟಿಂಗ್ ಸೆನ್ಸೇಷನ್ ಆಗ್ಲ, ಅದು ಇದು ಅಂತ ಎಲ್ಲ ಬೈತಾ ಇರಬೇಕಾದ್ರೆ ಅಲ್ಲಿರೋ ಹೆಂಗಸರೆಲ್ಲ ಕಿವಿ ಮುಚ್ಕೊಂಡು ಅವಳ ಬೈಗಳನ್ನು ಕೇಳ್ಕೊಂಡು ಅವಳ ಮುಖ ಎಕ್ಸ್ಪ್ರೆಷನ್ನೇ ನೋಡ್ತಾ ಇರ್ತಾರೆ. ಸಾಕಾಗಿ ಇನ್ನೂ ಬೇಕಾಯ್ತಾ, ಇನ್ನೂ ಏನಾದರೂ ನನ್ನ ವಿಷಯಕ್ಕೆ ಬಂದರೆ ಇನ್ನೂ ಏನೇನು ಬೈತಿರೋ ನನಗೆ ಗೊತ್ತಿಲ್ಲ, ಗೊತ್ತಾಯ್ತಾ ನಾನು ಏನು ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಹೆಂಗಸರೆಲ್ಲರೂ ಸಹ ಕತ್ತಲ್ಲಾಡಿಸ್ತಾ ಇರ್ತಾರೆ. ಆವಾಗ ನೋಡಿ ಒಂದು ಬಿಂದಿಗೆ ತುಂಬಿದೆ, ಅದನ್ನು ನಾನು ಹೋಗಿ ಇಟ್ಟು ಬರ್ತೀನಿ, ಅಷ್ಟರೊಳಗೆ ಯಾವಳಾರ ಇನ್ನೊಂದು ಬಿಂದಿಗೆ ತೆಗೆದ್ರಂತೆ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ ಅಂತ ಬಿಂದಿಗೆ ತೊಗೊಂಡು ಜಾನ್ಸಿ ಹೋಗ್ತಾ ಇರ್ತಾಳೆ. ಅವಾಗ ಇಲ್ಲಿ ಹೆಂಗಸ್ರು ಹೇಳ್ತಾ ಇರ್ತಾರೆ, ಆದರೂ ಮಂಜುಳು ಸೊಸೆ ಹುಟ್ಟು ಬಜಾರಿ ಅಂತ ಹೇಳ್ತಿರ್ಬೇಕಾದ್ರೆ, ಏ ಸುಮ್ಮನೆ ಮಾತಾಡಬೇಡ, ಬಂದ್ಲು ಬಂದ್ಲು ಅಂತ ಹೇಳ್ತಾ ಇರ್ತಾರೆ. ಅವ್ರ ಬಿಂದಿಗೆನ ಕಾಲಲ್ಲಿ ಒದ್ದು ನೀರನ್ನ ತೊಗೊಂಡು ನೆಲ್ಲಿ ಟಾಪ್ನ ಆಫ್ ಮಾಡಿ ಈಗ ಯಾವಳಾದರೂ ಇಟ್ಕೊಡಿ ಅಂದ್ಬಿಟ್ಟು ಕಂಕ್ಲಲ್ಲಿ ಇಟ್ಕೊಳ್ಳೋಕ್ಕೆ ಗೊತ್ತಾಗ್ದಲೇ ಹಾಗೆ ಕೈಲಿ ಹಿಡ್ಕೊಂಡು ಒದ್ದಾಡ್ಕೊಂಡು ಜಾನ್ಸಿ ತಂದು ಅಲ್ಲಿ ಕೊಡ ಇಟ್ಬಿಟ್ಟು, ಅಯ್ಯೋ ಅಮ್ಮ, ಗಂಡನ ಪಡೆಗೆ ನಾನು ಇಷ್ಟೆಲ್ಲ ಕಷ್ಟಪಡಬೇಕಂತ ಹೇಳ್ಕೊಂಡು ಸುಸ್ತಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಮತ್ತೆ ಕೊಡನ ತಗೊಬರ್ತಾಳೆ, ಸ್ವಲ್ಪ ದೂರ ಇಡ್ತಾಳೆ, ಮತ್ತೆ ಹೋಗ್ತಾಳೆ ತಗೋತಾಳೆ. ಎರಡು ಕೊಡನ ತಂದು ಅಲ್ಲಿ ಬಾವಿ ಕಟ್ಟೆ ಮೇಲೆ ಇಟ್ಬಿಟ್ಟು ಉಫ್ ಅಂತ ಸುಸ್ತು ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ರಾಘು ಬಂದ್ಬಿಟ್ಟು, ಅಲ್ಲ ಮೇಡಮ್, ಏನು ಮೇಡಮ್ ನೀವು ಈ ಥರ ಮಾಡ್ತಾಯಿದ್ದೀರಾ ಅಂದಾಗ, ಏನು ಮಾಡ್ತಾಯಿದ್ದೀನಿ ನಾನು, ಕಷ್ಟಪಟ್ಟು ಅಲ್ಲಿಂದ ನೀರು ತೊಗೊಬಂದಿದ್ದೀನಿ, ನೀನು ಬೈತಾ ಇದೀಯಾ ಅಂದಾಗ, ಬಿಂದಿಗೆ ಹಾಳಾಗಲ್ವ ಅಂತ ರಾಘು ಹೇಳ್ತಾ ಇರಬೇಕಾದ್ರೆ, ನಾನು ಕಷ್ಟಪಟ್ಟು ಜಗಳ ಮಾಡಿ ನೀರು ತಂದಿದ್ದು ನಿನಗೇನು ಅನ್ನಿಸ್ತಿಲ್ಲ, ಈ ಬಿಂದಿಗೆ ಮೇಲೆ ನಿನಗೆ ಕನ್ಸರ್ನ್ ಅಲ್ವಾ ಅಂತ ಜಾನ್ಸಿ ಬೈತಾ ಇರಬೇಕಾದ್ರೆ, ಅಯ್ಯೋ ಮೇಡಮ್, ನೆಲ್ಲಿ ಹತ್ರ ಜಗಳ ಮಾಡೋದು ಸರ್ವೇ ಸಾಮಾನ್ಯ ಆಗಂತ ಬಿಂದಿಗೆನ ಹಾಳು ಮಾಡ್ಕೋಬಾರ್ದು, ಹಾಳಾದರೆ ನಾವು ಎಲ್ಲಿ ತರೋದು ಮೇಡಮ್, ಇದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಜೀವನ ಆಯಿತಾ, ದುಡ್ಡೆಲ್ಲ ಇರಲ್ಲ ಪುನಃ ಮತ್ತೆ ಬಿಂದಿಗೆ ತಗೊಳಕ್ಕೆ ಅಂತ ಹೇಳ್ತಾ ಇರಬೇಕಾದ್ರೆ, ನಿಂದೊಳ್ಳೆ ಕರ್ಮ, ಮತ್ತೆ ಹೆಂಗೆ ತರಬೇಕು ಹೇಳು ಅಂತ ಅಂದಾಗ, ಅಲ್ಲೊಂದು ಹೆಂಗಸು ತಲೆ ಮೇಲೊಂದು ಕೊಡನ ಕಂಕ್ಳ.
ಒಂದು ಹಿಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಥರ ತರಬೇಕು ಅಂದಾಗ ಇವರೇನಿವರು ಇಷ್ಟು ಈಸಿಯಾಗಿ ತಗೊಂಡು ಹೋಗ್ತಿದ್ದಾರಲ್ಲ ರಾಘು, ಇವರೇನಾದರೂ ಸರ್ಕಸ್ ಕಂಪ್ನೀಲಿ ಇದ್ದಾರಾ ಅಂತ ಜಾನ್ಸಿ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಮೇಡಮ್ ಪ್ರತಿಯೊಬ್ಬರು ಹೆಂಗಸು ನೀರನ್ನ ಹೀಗೇನೆ ತಗೊಂಡೋಗೋದು ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನು ಹೇಳ್ಕೊಡು ರಾಘು ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮೇಡಮ್ ಆ ಕೊಡನ ಕಂಕ್ಲಲ್ಲಿ ಈ ಥರ ಇರ್ಕೊಳ್ಳಿ ಅಂತ ತೋರಿಸ್ತಿರ್ಬೇಕಾದ್ರೆ ಟ್ರೈ ಮಾಡೋಕ್ಕೆ ಅಂತ ಹೋಗ್ತಾಳೆ. ಅವಳಿಗೆ ಆಗಲ್ಲ. ಆವಾಗ ಜಾನ್ಸಿ ಇದೆಲ್ಲ ನನಗೆ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಮೇಡಮ್ ಒಂದು ಕೊಡನ ಎತ್ಕೊಂಡು ಈ ಥರ ಗ್ರಿಪ್ಪಿಗೆ ಇಟ್ಕೋಬೇಕು ಆಯಿತಾ, ಮಗು ಥರ ಎತ್ಕೋಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಎತ್ಕೊಳ್ಳೋಕೆ ಅಂತ ಟ್ರೈ ಮಾಡ್ತಾಳೆ. ಆವಾಗ ಅದು ಮತ್ತೆ ಜಾರು ಬೀಳುತ್ತೆ. ಆವಾಗ ನನಗೆ ಅದೆಲ್ಲ ಗೊತ್ತಿಲ್ಲ, ನೀವೇ ಇಟ್ಕೊಡಿ ಅಂತ ಹೇಳ್ತಿರ್ಬೇಕಾದ್ರೆ ನನ್ನ ಕರ್ಮ ಆಯಿತಾ, ಎಲ್ರಿಗೆ ಗಂಟು ಹಾಕೊಂಡ್ರಿ ನೀವು ನನಗೆ ಅಂದ್ಬಿಟ್ಟು ಇಡೋಕ್ಕೆ ಅಂತ ಬರ್ತಾನೆ. ಆವಾಗ ಅಲ್ಲ ರಾಘು, ನಾನು ನೀರು ತಗೊಂಡೋಗೋದು ನೀನಾ, ನಿನ್ನ ಸೊಂಟಕ್ಕೆ ಯಾಕೆ ಇಟ್ಕೊಂಡಿದ್ಯಾ, ನನ್ನ ಸೊಂಟಕ್ಕೆ ಇಡು ಅಂದಾಗ ಮೇಡಮ್ ಏನು ಮೇಡಮ್ ಹೇಳ್ತಾ ಇದ್ದೀರಾ ಅಂದಾಗ, ಹೌದು ಮತ್ತೆ ಇಲ್ಲಾಂದರೆ ಬಿಂದಿಗೆ ಹಾಳಾಗುತ್ತೆ ನೋಡು ಅಂತ ಜಾನ್ಸಿ ಹೇಳ್ತಾ ಇರಬೇಕಾದ್ರೆ ಸರಿ ಅಂತ ಸೊಂಟದ ಹತ್ರ ಬಿಂದಿಗೆ ಇಡೋಕೆ ಹೋಗ್ತಾನೆ. ಅವಳಿಗೆ ಕಚಗುಳಿ ಕೊಟ್ಟಂಗಾಗುತ್ತೆ. ಆಗ ನಾಚ್ಕೋತಾ ಇರ್ತಾಳೆ, ಏನು ಮೇಡಮ್ ನೀವು ಈ ಥರ ಆಡ್ತಾ ಇದ್ದೀರಾ ಅಂತ ರಾಘು ಕೇಳಬೇಕಾದ್ರೆ, ಇನ್ನೇನು ರಾಘು ಗಂಡ ಹೆಂಡ್ತಿ ಸೊಂಟ ಮುಟ್ದಾಗ ಕಚಗುಳಿ ಇಟ್ಟಂಗಾಗಲ್ವ, ಅದಕ್ಕೆ ನಾನು ಅಂದೆ ಅಂದಾಗ, ಮೇಡಮ್ ಇವಾಗೇನು ಇಟ್ಕೋತೀರಾ ನಾನು ಹೋಗ್ಲಾ ಅಂದಾಗ, ಬೇಡ ಬೇಡ ಬಾ ಇಡು ಅಂತ ಅಂದಾಗ ಸೊಂಟದ ಹತ್ರ ಅವನು ಕೊಡನ ಇಟ್ಕೊಡ್ತಾನೆ. ಇದು ಒಂಥರ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಹಾಗೆ ತಲೆ ಮೇಲೆ ಒರೆಸು ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ. ಅವನ ಹತ್ರ ಹಣ ಒಂಚೂರು ಟವಲ್ ಕೊಡಿ ಅಂತ ಇಸ್ಕೊಬಿಟ್ಟು ಸಿಂಬಿ ಮಾಡ್ತಾ ಇರ್ತಾನೆ. ಇದೇನು ಈ ಥರ ಮಾಡ್ತಾ ಇದೀಯಾ ಅಂತ ಕೇಳಬೇಕಾದ್ರೆ, ಇದೇನಿಲ್ಲ ಮೇಡಮ್ ಸಿಂಬಿ ಅಂತ ಹೇಳ್ತೀವಿ, ಇದನ್ನು ತಲೆ ಮೇಲೆ ಇಟ್ಕೊಂಡು ಬಿಂದಿಗೆನ ಇಟ್ಕೊಂಡು ಹೋದರೆ ಇದು ಎಷ್ಟು ದೂರ ಆದರೂ ನೀವು ಅವ್ರ ಥರ ಹೋಗ್ಬೋದು ಅನ್ಬೇಕಾದ್ರೆ, ಹೌದಾ ರಾಘು ಹಾಗಾದರೆ ಇಟ್ಕೊಡು ಅಂದ್ಬಿಟ್ಟು ತಲೆ ಮೇಲೊಂದು ಕೊಡನ ಇಟ್ಬಿಟ್ಟು ನೋಡಿ ಇವಾಗ ಸರಿ ಇದೆ ಅಲ್ವಾ ಅಂದಾಗ, ನೀವು ಇಟ್ಟಿದ್ದೀರ ಅಂದಮೇಲೆ ಎಲ್ಲ ಪರ್ಫೆಕ್ಟಾಗೇ ಇರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಸರಿ ಹಾಗಾದರೆ ಮನೆಗೆ ಹೋಗಿ ಅಂತ ರಾಘು ಎರಡು ಬಿಂದಿಗೆನ ತಲೆ ಮೇಲೊಂದು ಕಂಕ್ಲಲ್ಲೊಂದು ಇಟ್ಬಿಟ್ಟು ಝಾನ್ಸಿನ ಕಳಿಸ್ತಾ ಇರ್ತಾನೆ. ಈ ಕಡೆ ಝಾನ್ಸಿ ಬಿಂದಿಗೆ ಎತ್ಕೊಂಡು ಹೋಗೋದು ನೋಡೋದನ್ನ ಹಾಗೇ ನೋಡ್ತಾ ಇರ್ತಾನೆ. ಈ ಕಡೆ ಝಾನ್ಸಿ ಸಹ ತಿರುಗಿ ತಿರುಗಿ ನೋಡಿಕೊಂಡು ಲುಕ್ ಕೊಟ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ರಾಘು ಫ್ರೆಂಡ್ ತರುಣ ಬಂದು ರಾಘುನೇ ನೋಡ್ತಾ ಇರ್ತಾನೆ. ರಾಘು ಮಾತ್ರ ಝಾನ್ಸಿನೇ ನೋಡ್ತಾ ಇರ್ತಾನೆ. ಆವಾಗ ಬಂದು ಉಫ್ ಉಫ್ ಅಂತ ಮಾಡಿಬಿಟ್ಟು, ಏನೋ ತರುಣ ನೀನು ಯಾವಾಗ ಬಂದೆ ಅಂದಾಗ, ನೀನು ಹೆಂಡ್ತಿ ನೋಡ್ತಾ ಇದ್ದೆಲ್ಲ ಆವಾಗಲೇ ಬಂದೆ, ಏನಪ್ಪ ಪ್ರಪಂಚದಲ್ಲಿ ಯಾರೂ ಇಲ್ದಿದ್ದ ಹೆಂಡ್ತಿ ಮೇಲೆ ಪ್ರೀತಿ ಈ ಥರ ಬರ್ತಿದೆ, ರೋಡಲ್ಲಿ ನೀನು ಲೈನ್ ನೋಡಿ ನೀನೊಬ್ಬನೇ ಆಯಿತಾ ಹೆಂಡ್ತಿಗೆ ಅನ್ಬೇಕಾದ್ರೆ ನಿನಗೆ ಇದೇ ಆ್ಯಂಗಲೆಲ್ಲ ಮಾತಾಡೋಕ್ಕೆ ಬರೋದು, ಬೇರೆ ಯಾವ ಆ್ಯಂಗಲಲ್ಲೂ ನಿನಗೆ ಮಾತಾಡೋಕ್ಕೆ ಬರಲ್ವೇನೋ ಅನ್ಬೇಕಾದ್ರೆ, ನಾನೇನು ಹೇಳಿದೆ ಇರೋದು ತಾನೇ ಹೇಳ್ತಿದ್ದೆ ಅನ್ಬೇಕಾದ್ರೆ ರಾಘು ಹೇಳ್ತಾನೆ, ಏನಿಲ್ಲ ಕಣೋ ಅವರಿಗೆ ನೀರು ತಗೊಂಡು ಹೋಗಿ ಬರ್ತಾ ಇರ್ಲಿಲ್ವಲ್ಲ ಅದನ್ನು ನಾನು ಹೇಳ್ಕೊಡ್ತಿದ್ದೆ ಅಂದಾಗ, ಓಹೋ ಹೆಂಡ್ತಿ ಮೇಲೆ ಕಾಳಜಿ ಅದಕ್ಕೆ ಎಲ್ಲ ಹೇಳ್ಕೊಡ್ತಿದ್ದೆ ಏನಪ್ಪ ಅಂತ ನಗಾಡ್ತಾ ಇರ್ತಾನೆ. ನನಗೆ ಅವ್ರ ಮೇಲಿರೋ ಪ್ರೀತಿ ಅಲ್ಲ, ಬಿಂದಿಗೆ ಮೇಲಿರೋ ಕಾಳಜಿ ಆಯಿತಾ, ಇದೇ ರೀತಿ ಮಾಡಿದರೆ ದಿನ ನಾನು ಎಳ್ಳೆಳ್ಳು ಬಿಂದಿಗೆ ಎಲ್ಲಪ್ಪ ತರಲಿ, ನಿಂದೊಂದು ಕತೆ ಕರ್ಮ ಆಯಿತಾ ಅಂತ ರಾಘು ಕೋಪ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇಲ್ಲಿ ತರುಣ ನಗಾಡ್ಕೊಂಡು, ಬಾರೋ ನಾನು ಏನು ಹೇಳಲ್ಲ ನಿನ್ನನ್ನು, ಬಾರೋ ರೇಗ್ಸಲ್ಲ, ಬಾರೋ ರಾಘು ಹೋಗ್ಬೇಡ ಬಾರೋ, ಇದು ಗಂಡ ಹೆಂಡತಿ ಜಗಳ, ಬಾರೋ ಬಾರೋ ಅಂತ ಕೂಕೊಂಡು ಹಿಂದೆ ಸಹ ಅವನು ತರುಣ್ ಹೋಗ್ತಾ ಇರ್ತಾನೆ. ಈ ಕಡೆ ಜಾನಕಿ ಎರಡು ಕೊಡನ ನೀರನ್ನ ತಗೊಂಡು ಈ ಕಡೆ ಮನೆ ಹತ್ರ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಪ್ರಣವ್ ಮನೇಲಿ ಸಿಕ್ಕಾಬಟ್ಟೆ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಪ್ರಣವ್ ತಾಯಿ ಬಂದ್ಬಿಟ್ಟು, ಏನಾಗಿದೆ ನಿನಗೆ ಈ ಥರ ಡ್ರಿಂಕ್ಸ್ ಮಾಡ್ತಿದ್ಯಾ ಏನು ಅಂತ ಅನ್ಬೇಕಾದ್ರೆ, ನನಗೆ ಟೋಟಲಿ ಕನ್ಫ್ಯೂಸ್ ಆಗಿದೆ ಮಾಮ್ ಅಂತ ಹೇಳ್ತಿರ್ಬೇಕಾದ್ರೆ, what confuse ಅಂತ ಕೇಳ್ತಾ ಇರಬೇಕಾದ್ರೆ, ನಿನ್ನ ಮಾತು ಕೇಳಬೇಕಾ ಮಾಮ್ ಅಥವಾ ನಾನು ಡ್ಯಾಡಿ ಮಾತು ಕೇಳಬೇಕಾ, ಅದಕ್ಕೆ ನನಗೆ ಕನ್ಫ್ಯೂಸ್ ಆಗಿದೆ, ಅದಕ್ಕೆ ಡ್ರಿಂಕ್ಸ್ ಮಾಡ್ತಿದ್ದೀನಿ ಅಂತ ಪ್ರಣವ್ ಹೇಳ್ತಾ ಇರ್ತಾನೆ. ಅಲ್ಲ ಮಾಮ್, ನಾನು ಇಷ್ಟು ವರ್ಷದಿಂದ ನಿಮ್ಮ ಮಾತನ್ನೇ ಕೇಳ್ತಿದ್ದೆ, ಅದೇ ವೇದವಾಕ್ಯ ಅಂತ ಹೇಳ್ತಾರಲ್ಲ ಆ ರೀತಿ ನೀವು ಹೇಳಿದ್ನೆಲ್ಲ ಚಾಚು ತಪ್ಪದೆ ನಾನು ಕೇಳ್ತಾ ಇದ್ದೆ. ಆದರೆ ಇವಾಗ ಡ್ಯಾಡ್ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಸಹ ನಿಮ್ಮ ಅಮ್ಮನ ಮಾತಾ ಕೇಳಬೇಡ, ನಿನ್ನ ಲೈಫ್ ಹಾಳಾಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಮ್ಯಾಮ್, ಹಾಳಾಗೋಕ್ಕೆ ನನ್ನ ಲೈಫಲ್ಲಿ ಏನಿದೆ ಮೇಡಮ್, ಎಲ್ಲನೂ ಸಹ ನೀವು ಹಾಳು ಮಾಡಿದ್ದೀರಲ್ಲ ಅಲ್ವಾ ಮಾಮ್ ಅಂತ ಹೇಳ್ತಾ ಇರ್ತಾನೆ.
ಅಂತ
ಅವಾಗ ನೋಡು ಮ್ಯಾಮ್, ಇನ್ಮೇಲೆ ಮೂವತ್ತೈದು ವರ್ಷ ಆಗಿದೆ, ಇಷ್ಟು ದಿನ ಯಾವ ಥರ ನಾನು ಉದ್ಧಾರ ಆಗಿದ್ದೇನೆ ಅಂತ ಹೇಳ್ತಾ ಇರಬೇಕಾದ್ರೆ ತುಳಸಿ ಕೋಪ ಮಾಡ್ಕೊಂಡು ನಾಗಾರ್ಜುನ್ ನಾಗಾರ್ಜುನ್ ಅಂತ ಕೂಗ್ತಾ ಇರಬೇಕಾದ್ರೆ ಅಲ್ಲಿಂದ ಓಡ್ ಬಂದ್ಬಿಟ್ಟು ನಾಗಾರ್ಜುನ್, ಏನಾಗಿದೆ ತುಳಸಿ ನಿನಗೆ, ಮನೆಯೇ ಕಿತ್ತೋಗೋ ರೀತಿ ನೀನು ಕಿರ್ತಾ ಇದೆಯಾ ಅಂದಾಗ, ನೋಡ್ದಾ ನಿನ್ನ ಮಾತನ್ನ ಕೇಳಿ ನನ್ನ ಮಗ ಯಾವ ಮಟ್ಟಕ್ಕೆ ಹಾಳಾಗಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ.
ಆಗ
ಆಗ ನಾಗಾರ್ಜುನ್ ಹೇಳ್ತಾ ಇರ್ತಾನೆ, ಇವತ್ತಿಗೆ ಈ ಪರಿಸ್ಥಿತಿಗೆ ಇವನಿಗೆ ಕಾರಣನೇ ನೀನು ಆಯಿತಾ, ಆ ಹುಡುಗಂಗೆ ಇಲ್ದಿದ್ದ ಸಲದನ್ನೆಲ್ಲ ಹೇಳಿ ಅವ್ನ ಲೈಫೇ ಹಾಳು ಮಾಡಿದ್ಯಾ ಆಯಿತಾ, ಇನ್ಮೇಲಾದರೂ ಅವ್ನ ಪಾಡಿಗೆ ಅವನನ್ನು ಇರಕ್ಕೆ ಬಿಟ್ಟು ಒಳ್ಳೆತನದಿಂದ ಬದುಕೋಕೆ ಹೇಳ್ಕೊಡು ಅಂತ ಅಂದಾಗ ಕೈಲಾಗ್ದವನಿಗೆ ನೀತಿ ಪಾಠ ಬೇರೆ ಹೇಳ್ತಾನೆ ಅಂತ ಬೈತಾ ಇರ್ತಾಳೆ.
ನೋಡು
ನಾಗಾರ್ಜುನ್ ಕೈಗೆ ಎಟ್ಕಿಕ್ತಿದ್ದ ದ್ರಾಕ್ಷಿನ ಹುಳಿ ಅಂತ ಅಂತಾರಲ್ಲ ಹಾಗೆ ಗುರಿ ಸಾಧಿಸೋಕ್ಕೆ ಆಗದಿರೋನು ಹೇಳಿ ಅಂತಾರೆ, ಅದಕ್ಕೆ ಈ ಥರ ಹಾಡ್ತಾ ಇದ್ಯಾ ಅಂದಾಗ ನಿನಗೇನು ಕಮ್ಮಿ ಆಗಿದೆ ಅಂತ ನೀನು ಈ ಥರ ಹಾಡ್ತಾ ಇದೀಯ ಅಂತ ನಾಗರಾಜನು ತುಳಸಿನ ಕೇಳ್ತಾ ಇರ್ತಾನೆ.
ಅಲ್ಲ ನಮ್ಮ
ನಮ್ಮ ಹತ್ರನೇ ಸಾಕಷ್ಟು ಇದೆ ಅಲ್ವಾ ತುಳಸಿ, ಇನ್ನೇನು ಬೇಕು, ಇರೋದ್ರಲ್ಲೇ ನಾವು ತೃಪ್ತಿ ಪಡೋಣ ಅಂತ ಹೇಳ್ತಾ ಇರ್ಬೇಕಾದ್ರೆ ಕೋಪ ಮಾಡ್ಕೊಂಡು ತುಳಸಿ ನನ್ನ ಕೈಲಿ ಆಗಲ್ಲ ಆಯಿತಾ, ನನಗಿನ್ನೂ ಬೇಕು, ಸಾಕಾಗಲ್ಲ, ನಮ್ಮ ಅಪ್ಪಂದು ಆಸ್ತಿ ಬೇಕು, ಕಿರೀಟ ಬೇಕು, ಹಾಗೆ ಹೆಸರು ಬೇಕು, ಎಲ್ಲ ಬೇಕು, ಇದೆಲ್ಲ ನನಗೆ ಸಾಕಾಗಲ್ಲ ನಾಗಾರ್ಜುನ್ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ನೋಡು ನಾಗಾರ್ಜುನ್, ಈ ತುಳಸಿ ಅಂದರೆ ಒಂದು ಸಂಚಲನ ಆಯಿತಾ, ರೋಡಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದರೆ ಎಲ್ಲರೂ ಸಹ ನನ್ನೇ ನೋಡಬೇಕು, ಈ ರೀತಿ ಆಗಬೇಕು ಅಂತ ಅಂದರೆ ಝಾನ್ಸಿನ ನನ್ನ ಮಗ ಮದುವೆ ಆಗಬೇಕು, ಅವಳು ನಮ್ಮನೆ ಸೊಸೆ ಆಗಬೇಕು, ಈ ಥರ ಆದರೆ ಅಷ್ಟೇ ಇದೆಲ್ಲ ಆಗೋದು, ಅಲ್ಲಿವರೆಗೂ ನನ್ನ ಪ್ರಯತ್ನ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ.
ಇಷ್ಟೆಲ್ಲ
ಇಷ್ಟೆಲ್ಲ ಆಗಬೇಕು ಅಂದರೆ ಆ ರಾಘು ಝಾನ್ಸಿಯಿಂದ ದೂರ ಆಗಬೇಕು, ಆ ಝಾನ್ಸಿನೂ ದೂರ ಆಗಬೇಕು, ಹಾಗಿದ್ರೆ ಸಾಧ್ಯ ಅಂದಾಗ ನಾಗಾರ್ಜುನ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಅದೇನೋ ಹೇಳ್ತಾರಲ್ಲ ದುಡ್ಕೊಂಡು ತಿನ್ನೋದು ಬೇಡ ಒಡ್ಕೊಂಡು ತಿನ್ನೋಣ ಅಂತ, ಆ ರೀತಿಯಾಗಿದೆ ಆಯಿತಾ, ನಿನ್ನ ವಿಚಾರದಲ್ಲಿ ನಾನಂತೂ ಬರಲ್ಲಪ್ಪ ಅಂತ ಕೈ ಮುಗಿದು ನಾಗಾರ್ಜುನ್ ಹೋಗ್ತಾ ಇರಬೇಕಾದ್ರೆ ಓ ಶಿಟ್ ತುಂಬ ತಲೆ ನೋವ್ತಿದೆ ಅಂತ ಇಲ್ಲಿ ಕೋಪ ಮಾಡಿಕೊಂಡು ತುಳಸಿ ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಝಾನ್ಸಿ ಮನೆಗೆ ಎರಡು ಕೊಡನ ತಂದಿದ್ದು ನೋಡಿ ಮನೆಯವ್ರಿಗೆಲ್ಲರೂ ಸಹ ಶಾಕ್ ಶಾಕ್ ಆಗ್ತಾ ಇರುತ್ತೆ. ಆವಾಗ ಅಜ್ಜಿನೂ ಸಹ ಶಾಕ್ ಆಗಿ ನೋಡ್ತಾ ಇರಬೇಕಾದ್ರೆ ಝಾನ್ಸಿ ಏನು ನೋಡ್ತಾ ಇದ್ದೀರಾ, ಸ್ವಲ್ಪ ಯಾರಾದರೂ ಬಂದು ಕೊಡನ ಇಡಿಸ್ಕೊಳ್ಳಿ ಅಂತ ಅಂದಾಗ ಅಜ್ಜಿ ಬೇಗ ಹೋಗಿ ಯಾರಾದರೂ ಕೊಡನ ಇಟ್ಕೊಳ್ರಮ್ಮ, ಇಲ್ಲ ಅಂತಂದರೆ ತೆಗೆದು ಅದನ್ನು ಎಸ್ಬಿಡ್ತಾಳೆ ಅಂತ ಅಂದಾಗ ಈ ಕಡೆ ತಂಗಿ ಹೋಗ್ಬಿಟ್ಟು ಅದನ್ನು ಕೊಡ ಎಲ್ಲನೂ ಸಹ ಇಡ್ಸು ಕೆಳಗೆ ಇಡ್ತಾ ಇರ್ತಾಳೆ. ಆವಾಗ ಅತ್ತೆ ಹೇಳ್ತಾ ಇರ್ತಾಳೆ, ಅಲ್ಲ ಚೆನ್ನಾಗೇ ನಾಟಕ ಮಾಡ್ತೀಯ ಆಯಿತಾ, ನನಗೆ ನೀರು ತರೋಕ್ಕೆ ಬರಲ್ಲ, ಈ ಥರ ಹೊತ್ಕೊಂಡು ಬರೋಕ್ಕೆ ಬರಲ್ಲ ಅಂದವಳು ಈಗ ಹೇಗೆ ತೊಗೊಬಂದಿದ್ಯಾ ಅಂತ ಕೇಳ್ತಾ ಇರಬೇಕಾದ್ರೆ, ಓಹೋ ಇದ್ರ ಬಗ್ಗೆ ಹೇಳ್ತಾ ಇದ್ದೀರಾ, ಓ ಅದಾ ಏನು ಗೊತ್ತಾ ಅತ್ತೆ, ನನಗೆ ಗೊತ್ತಿರಲಿಲ್ಲ, ಆದರೆ ನಮ್ಮ ಯಜಮಾನ್ರು ರಾಘು ಬಂದು ಹೇಳ್ಕೊಟ್ರು ಅಂತ ಅಂದಾಗ ಏನೋ ರಾಘು ಬಂದು ಹೇಳ್ಕೊಟ್ನ ಅಂತ ಮನೆಯವರೆಲ್ಲರೂ ಸಹ ಶಾಕಾಗಿ ಹಾಗೆ ನೋಡ್ತಾ ಇರ್ತಾರೆ. ಈ ಕಡೆ ಪಲ್ಲವಿ ಸಹ ಏನು ನಮ್ಮ ಅಣ್ಣ ಹೇಳ್ಕೊಟ್ನ ಅಂತ ಝಾನ್ಸಿನ ಕೇಳ್ತಿರ್ಬೇಕಾದ್ರೆ ಅಯ್ಯೋ ರಾಘು ಹೇಳ್ಬೇಡ ಅಂತ ಹೇಳ್ದ, ಆದರೂ ಸಹ ನಾನು ಹೇಳಿದ್ನಲ್ಲ ಅಂತ ಎನ್ ಅನ್ಬೇಕಾದ್ರೆ ಅವ್ರ ದೊಡ್ಡಪ್ಪ ಕೇಳ್ತಾ ಇರ್ತಾನೆ, ಸರಿಯಾಗಿ ಹೇಳು ಏನಾಯಿತು ಅಂತ ಅಂದಾಗ, ಇಲ್ಲ ಮಾವ ನಾನು ಜಗಳ ಮಾಡಿಕೊಂಡು ನೀರು ತೊಗೊಬಂದೆ, ಆದರೆ ನನಗೆ ಹೊತ್ಕೊಳ್ಳೋಕೆ ಗೊತ್ತಿರಲಿಲ್ಲ. ಆಗ ನನ್ನ ಗಂಡ ಬಂದು ಪ್ರೀತಿಯಿಂದ ಕಂಕ್ಳಿಗೆ ಒಂದು ಇಟ್ಕೋ, ಹಾಗೆ ತಲೆ ಮೇಲೆ ಒಂದು ಹೊತ್ಕೊ ಅಂತ ಅವರೇ ಇಟ್ಟು ಎಲ್ಲ ಕಳಿಸಿದ್ರು ಅಂದಾಗ ಛೇ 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 ಈ ಥರನ ಅಂತ ಅಜ್ಜಿ ಎಲ್ಲ ಸಹ ಮುಜುಗರ ಮಾಡ್ಕೋತಾ ಇರ್ತಾರೆ. ನೋಡಿ ಬೇಕಾದರೆ ಯಾರೋ ರವಿ ಅಣ್ಣ ಅನ್ನೋರ ಹತ್ರ ಟವಲ್ ಇಸ್ಕೊಟ್ರು ನೋಡಿ, ಯಾರಾದರೂ ಸಹ ಹೆಂಡ್ತಿ ಕಷ್ಟಪಡ್ತಿದ್ರೆ ಗಂಡ ಸಹಿಸೋಕ್ಕಾಗುತ್ತಾ? ಅದಕ್ಕೆ ಹೆಲ್ಪ್ ಮಾಡಿದ್ರು ಅನ್ಬೇಕಾದ್ರೆ ಮನೆಯವರೆಲ್ಲರೂ ಕೋಪ ಮಾಡ್ಕೋತಿರ್ತಾರೆ. ಅಷ್ಟೊತ್ತಿಗೆ ರಾಘು ಬರ್ತಾನೆ, ಯಾಕೆಲ್ಲ ಕೋಪ ಮಾಡ್ಕೊಂಡಿದ್ದೀರಾ ಅಂದಾಗ, ಇನ್ನೇನಣ್ಣ ನೀನು ಯಾಕೆ ಇವಳಿಗೆ ಹೆಲ್ಪ್ ಮಾಡಿದೆ ಅಂತ ಅನ್ಬೇಕಾದ್ರೆ, ಅಯ್ಯೋ ಮೇಡಮ್ ನಾನು ನಿಮಗೆಲ್ಲ ಹೆಲ್ಪ್ ಮಾಡಿದೆ ಅಂದಾಗ ಮತ್ತು ಅವಳೇ ಹೇಳ್ತಾ ಇದ್ದಾಳೆ ಅಂತ ಪಲ್ಲವಿ ಹೇಳ್ತಾ ಇರಬೇಕಾದ್ರೆ, ಹ್ಞೂ ಇವರೇ ನನಗೆ ಹೆಲ್ಪ್ ಮಾಡಿದ್ದು ಅಂತ ಈ ಕಡೆ ಜಾನ್ಸಿ ಹೇಳ್ತಾ ಇರ್ತಾಳೆ. ಮೇಡಮ್ ಏನು ಮೇಡಮ್ ನೀವು ಕಷ್ಟಪಡ್ತಿದ್ದಕ್ಕೆ ನಾನು ಈ ಥರ ಮಾಡಿ ಅಂತ ಹೇಳಿದೆ, ಅದು ಬಿಟ್ಬಿಟ್ಟು ಪ್ರೀತಿಯಿಂದ ನಾನು ಏನಾದರೂ ಮಾಡಿದ್ನ ಅಂತ ಕೇಳ್ತಾ ಇರ್ತಾನೆ. ನೋಡಿ ಅಜ್ಜಿ, ನಾನು ನಿಜವಾಗ್ಲೂ ಇವರಿಗೆ ಪ್ರೀತಿಯಿಂದ ಹೇಳ್ಕೊಟ್ಟಿಲ್ಲ ಆಯ್ತಲ್ಲ, ಬಿಂದಿಗೆಲ್ಲ ಹಾಳಾಗ್ತಿತ್ತು, ಅದಕ್ಕೋಸ್ಕರ ಈ ಥರ ಇಟ್ಕೊಳ್ಳಿ ಅಂತ ನಾನು ಹೇಳ್ಕೊಟ್ಟೆ ಅಂತ ಅನ್ಬೇಕಾದ್ರೆ, ಇಲ್ಲ ಅಜ್ಜಿ ಸುಳ್ಳು ಹೇಳ್ತಿದ್ದಾರೆ ನಮ್ಮ ಯಜಮಾನ್ರು ಆಯ್ತಾ, ನಾನು ಸೊಂಟ ಎಲ್ಲ ಟಚ್ ಮಾಡಿ ಈ ಥರ ಇಟ್ಕೊಡ್ಬೇಕು ಅಂತ ಹೇಳ್ಕೊಟ್ರು ಅಂತ ಹೇಳ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ರಾಘುನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಜಾನ್ಸಿ ಮಾತ್ರ ಒಳೊಳಗೆ ಖುಷಿ ಪಡ್ತಾ ಇರ್ತಾಳೆ, ರಾಘು ಸಹ ಬೇಜಾರು ಮಾಡಿಕೊಂಡು ಜಾನ್ಸಿನೇ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.